ಎಲ್ಲರಿಗೂ ನಮಸ್ಕಾರ. ಇವತ್ತು ಮಹಾ ಶುಭ ದಿನ. ಎಷ್ಟು ನಾವು ಪುಣ್ಯ ಮಾಡಿದ್ದೀವೋ ಗೊತ್ತಿಲ್ಲ. ಮತ್ತು ಇವತ್ತು ಸಂಜೀವರಾಯನ ಕೋಟೆಗೆ ನಾವು ಬೆಳಗ್ಗೆನೆ ಈ ಗ್ರಾಮಸ್ಥರಾದ ಹೊನ್ನೂರು ಸ್ವಾಮಿ ಮೇಘರಾಜ ಅವರ ಅಪ್ಪಣೆಯಿಂದ ನಾವು ಈ ಗ್ರಾಮಸ್ಥರಿಗೆ ಧ್ಯಾನ ಮಾಡೋ ಅವಕಾಶ ನಮಗೆ ಸಿಕ್ತು. ಮತ್ತು ಇಲ್ಲಿ ಬಂದು ನಾವು ಕಳೆದೋಗಿದ್ದೀವಿ. ಈ ಪ್ರಕೃತಿ, ಈ ವಾತಾವರಣ ನಮ್ಮನ್ನು ಸ್ವರ್ಗಲೋಕಕ್ಕೆ ಕರೆದು ಹೋದಂಗೆ ಆಗಿದೆ. ಮತ್ತು ಇಲ್ಲಿ ಎಷ್ಟೋ ಜನ ರೈತರು ಕಷ್ಟಪಟ್ಟು ಅವರು ಬೆವರು ಸುರಿಸಿ ಸುಂದರವಾಗಿ ಈ ನಾಡನ್ನು ಮಾಡ್ತಾ ಇದ್ದಾರೆ. ಆ ಎಲ್ಲ ರೈತರಿಗೆ ಕೂಡ ನಮ್ಮ ಹೃದಯಪೂರ್ವಕವಾಗಿ ಧನ್ಯವಾದಗಳು. ರೈತರು ಚೆನ್ನಾಗಿರಬೇಕು, ಅವ್ರು ಚೆನ್ನಾಗಿದ್ರೆ ನಮ್ಮ ದೇಶ ಚೆನ್ನಾಗಿರ್ತದೆ. ದೇಶ ಅಂದರೆ ಮನುಷ್ಯಗಳು. ಆ ಮನುಷ್ಯಗಳೆಲ್ಲ ಬದುಕಿರ್ಬೇಕಂದ್ರೆ ಆಹಾರ ಬೇಕು. ಮತ್ತು ಆಹಾರ ಬೇಕಂದರೆ ನಮಗೆ ರೈತರುಗಳ ಸಹಕಾರ ಎಷ್ಟೋ ಇದೆ. ದೇಶದ ಗಡಿಯಲ್ಲಿ ಸೈನಿಕರು, ದೇಶದ ಒಳಗಡೆ ರೈತರು, ಇವರಿಂದನೇ ನಾವು ಸಮೃದ್ಧಿಯನ್ನು ಹೊಂದಕ್ಕೆ ಸಾಧ್ಯವಾಗ್ತದೆ. ಮತ್ತು ನಾವೆಲ್ಲರೂ ಕೂಡ ಇದು ಗುರುತಿಸೋ ಸಂದರ್ಭ, ಅವಕಾಶ ಇವಾಗ ಬಂದಿದೆ ಮಿತ್ರರೇ. ನಾವು 24 ಗಂಟೆ ಈ ಕಾರ್ಪೊರೇಟ್ ಲೆವೆಲ್ಗಳಲ್ಲಿ, ಅಂದರೆ ಸಿಟಿ ಲೆವೆಲ್ಗಳಲ್ಲಿ ನಾವು ಅಲ್ಲಿ ಕಳೆದು ಹೋಗ್ತಾ ಇದ್ದೀವಿ. ಹೆಚ್ಚಿನ ರೀತಿಯಲ್ಲಿ ನಾವು ಮೊಬೈಲ್ಗಳಲ್ಲಿ ಸಮಯವನ್ನು ಕಳೀತಾ ಇದ್ದೀವಿ. ಮತ್ತು ಈ ಥರ ಕಳೆದು ನಾವು ನಮ್ಮ ಅಸ್ತಿತ್ವವನ್ನು, ನಮ್ಮ ರಿಯಾಲಿಟಿಯನ್ನು ನಾವು ಕಳ್ಕೊಳ್ತಾ ಇದ್ದೀವಿ. ನಮ್ಮ ಒಳಗೆ ಇರುವಂಥ ಎಷ್ಟೋ ನಾವು ಶಕ್ತಿ ಹಾಗೂ ಕಲೆಗಳು, ನಮ್ಮ ಭಾರತ ದೇಶದ ಸಂಸ್ಕೃತಿ 64 ಕಲೆಗಳಲ್ಲಿ ನಾವು ಏನೋ ಒಂದು ಕಲೆಯನ್ನು ನಾವು ಕಲಿಬೇಕು. ಅವಾಗ ನಮಗೆ ಆತ್ಮಕ್ಕೆ ತೃಪ್ತಿ ಆಗ್ತದೆ. ನಮ್ಮಿಂದ ನಮ್ಮ ಸಮಾಜಕ್ಕೂ ಒಂದು ಕೊಡುಗೆ ಕೊಟ್ಟಂಗಾಗ್ತದೆ. ಇವತ್ತು ಎಲ್ಲರೂ ಕೂಡ ಟೆನ್ಷನ್ಗಳಿಂದ, ಚಿಂತೆಗಳಿಂದ, ನಿರಾಸೆ ನಿಸ್ಪೃಹಗಳಿಂದ ಇದ್ದಾರೆ. ಕಾರಣ ಅತಿಯಾದ ಆಸೆಗಳು, ದುರಾಸೆಗಳು, ಮತ್ತು 24 ಗಂಟೆ ನಾವು ಮಾಡಿದ್ದೇ ಮಾಡೋದು. ಇದರಿಂದ ನಮಗೆ ತುಂಬ ಬೋರ್ ಆಗ್ತಾ ಇದೆ ಮನಸ್ಸಿಗೆ. ಸೊ ದಯವಿಟ್ಟು ತಾವು ಗಮನಿಸಬೇಕು, ಈ ಚಿಕ್ಕ ಚಿಕ್ಕ ಹನಿ, ಈ ಮಳೆ ಆತ್ಮಕ್ಕೆ ಆನಂದ ಕೊಡ್ತಾ ಇದೆ. ಸೊ ಭೂಮಿಯಲ್ಲಿ ಪ್ರತಿ ಜೀವಿ ಯಾಕೆ ಅಳ್ತಾ ಇದೆ ಅಂದರೆ ಅವ್ರಿಗೇನೋ ಒಂದು ಬೇಕು, ಅದ್ರ ಹೆಸರೇ ಆನಂದ. ಆ ಆನಂದಕ್ಕೋಸ್ಕರ ಎಲ್ಲರೂ ಎಲ್ಲೆಲ್ಲ ಹುಡುಕ್ತಾ ಇದ್ದಾರೆ. ಮನೆ ಸಿಕ್ಕಿದ್ರೆ ಅಥವಾ ಬಂಗಾರ ಸಿಕ್ಕಿದ್ರೆ, ಯಾವುದೇ ಒಂದು ಕಾರು ಸಿಕ್ಕಿದ್ರೆ, ಅಧಿಕಾರ ಸಿಕ್ಕಿದ್ರೆ ಅಂತ ಈ ಆನಂದಕ್ಕೋಸ್ಕರ ಅದರಲ್ಲಿ ಇದರಲ್ಲಿ ಹುಡುಕ್ತಾ ಇದ್ದಾನೆ. ಆಗಲಿ ತನ್ನಲ್ಲೇ ಆನಂದ ಇದೆ ಅನ್ನೋದು ಆತಗೆ ಗೊತ್ತಿಲ್ಲ. ಮತ್ತು ತನ್ನಲ್ಲಿ ಇರುವಂಥ ಆನಂದ ಶಾಶ್ವತವಾದ ಆನಂದ, ಹೊರಗಡೆ ಇರುವಂಥ ಎಲ್ಲ ಆನಂದ ಅದು ಟೆಂಪರ್ವರಿ.
ಅಶಾಶ್ವತವಾದ ಆನಂದ. ಮತ್ತೆ ದಯವಿಟ್ಟು ಇದು ಕೇಳೋರು ಜಾಗೃತರಾಗಿ ಈ ಒಂದು ಪಿರಾಮಿಡ್ ಸೊಸೈಟಿ ನಮ್ಮ ಗುರುಗಳು ಸಂಸ್ಥಾಪಕರು ಬ್ರಹ್ಮರ್ಷಿ ಪತ್ರಿಜಿಯವರು ಅವರು ನಮ್ಮನ್ನು ಕಲಿಸ್ಕೊಟ್ಟಿದ್ದಾರೆ. ಈ ಕಾಂಕ್ರೀಟ್ RCCಗಳಲ್ಲಿ ನೀವು ಮುಳುಗಿದ್ದೀರಿ, ತೊಡಗಿದ್ದೀರಿ, ದಯವಿಟ್ಟು ಹೊರಗೆ ಬನ್ನಿ, ಪಶು ಪಕ್ಷಿಗಳ ಹತ್ರ ಆಡ್ಕೊಳ್ಳಿ, ಗಿಡ ಮರಗಳ ಹತ್ರ ಆಡ್ಕೊಳ್ರಿ. ಅವಾಗೇ ನಿಮಗೆ ನಿಮ್ಮ ಬುದ್ಧಿ ಪರವಾಗಿ ಎಷ್ಟೋ ಸ್ಟ್ರೆಸ್ ಇರ್ತದೆ, ಮನಸ್ಸಲ್ಲಿ ಎಷ್ಟೋ ಕ್ರಾಕ್ಸ್ ಇರ್ತದೆ, ಶರೀರದಲ್ಲಿ ಎಷ್ಟೋ ಟಾಕ್ಸಿನ್ಸ್ ಇರ್ತದೆ, ಅವೆಲ್ಲವೂ ಕೂಡ ಹೊರಟೋಗ್ತವೆ. ಅದು ಹೋಗಿದ್ರೆ ಶರೀರ ಆರೋಗ್ಯ, ಮನಸ್ಸು ಆರೋಗ್ಯ, ಬುದ್ಧಿ ಆರೋಗ್ಯ. ಇಲ್ಲ ಅಂದ್ರೆ ಶರೀರ ಫಿಟ್ ಆಗಿರ್ತದೆ, ಅವನು ರಾತೋರಾತೋ ಆತ್ಮಹತ್ಯೆ ಮಾಡ್ಕೊಂತಾನೆ, ಮನಸ್ಸು ಸರಿಗಿಲ್ಲ, ಬುದ್ಧಿ ಸರಿಗಿಲ್ಲ. ಇಲ್ಲ ಅಂದ್ರೆ ಎಲ್ಲೋ ಹೋಗ್ಬಿಟ್ಟು ನಾವು ಯಾರೋ ಏನೋ ಮಾಡಿಸ್ತಾ ಇದಾರೆ ವಾಮಾಚಾರ ಅಂತ ಅದರಿಂದ ಓಡ್ತಾರೆ. ಅವನು ಯಾಕೆ ಹುಟ್ಟಿದಾನೋ, ಯಾಕೆ ಬದುಕ್ತಾ ಇದ್ದಾನೋ, ಯಾಕೆ ಸಾಯ್ತಾ ಇದ್ದಾನೋ ಗೊತ್ತಿಲ್ದಂಗೆ ಸಾಯ್ತಾನೆ. ಸೊ ನನ್ನ ಪ್ರೀತಿಯ ಆತ್ಮೀಯರೇ, ದಯವಿಟ್ಟು ತಾವುಗಳು ಪಿರಾಮಿಡ್ ಸೊಸೈಟಿ ನಿಮ್ಮ ಹಳ್ಳಿ ಆಗಿರ್ಬೋದು, ಹಳ್ಳಿಯಿಂದ ಡೆಲ್ಲಿವರೆಗೆ ಆಗಿರ್ಬೋದು, ನಮ್ಮ ಪಿರಮಿಡ್ ಮಾಸ್ಟರ್ಸ್ ಅಪಾರವಾದ ಜ್ಞಾನ ಹೊಂದಿದವರು. ಅವ್ರು ಯಾರೇ ಅವ್ರು ನಿಮ್ಗೆ ಅಪ್ಕೊಂಡು ಕಣ್ಣೀರು ಒರೆಸಿ ಧೈರ್ಯವನ್ನು ಹೇಳಿ ಅವ್ರು ನಿಮಗೆ ನಿಜವಾದ ಬದುಕು ನಿಮ್ಗೆ ಹೆಂಗೆ ಬದುಕಿಸೋದು, ನಿಮ್ಮ ಬದುಕು ನಿಮ್ಗೆ ಕೊಡಿಸ್ತಾರೆ ಅವರು. ಮತ್ತೆ ತಾವುಗಳೆಲ್ಲ ಶುದ್ಧವಾದ ಸಸ್ಯಾಹಾರವನ್ನು ಊಟ ಮಾಡಿ, ಧ್ಯಾನವನ್ನು ಮಾಡಿ, ಜೀವನ ಆನಂದಮಯ ಮಾಡ್ಕೊಳ್ಳಿ. ನೀವು ಚೆನ್ನಾಗಿದ್ರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ನಿಮ್ಮ ಕುಟುಂಬ ಚೆನ್ನಾಗಿದ್ರೆ ಈ ದೇಶ ಚೆನ್ನಾಗಿರ್ತೈತೆ ಅಂತ ಹೇಳ್ತಾ, ಇವತ್ತು ನಾನು ತುಂಬ ಭಾಗ್ಯವಂತ. ಇಲ್ಲಿ ಬಂದಿರುವ ನನ್ನ ಪ್ರೀತಿಯ ಆತ್ಮೀಯರು, ಅವರು ಒಂದು ಸಹಕಾರ ಮಮಕಾರದಿಂದ ನಾನು ಇಲ್ಲಿವರೆಗೆ ನಾವೆಲ್ಲರೂ ಬರೋದಾಗಿದೆ. ಮತ್ತು ಎಲ್ಲ ಗಿಡಗಳ, ಪಂಚಭೂತಗಳ, ಕುಟುಂಬಗಳ, ಸಮಸ್ತ ಮಾನವಗಳ, ಸಮಸ್ತ ಜೀವಿಗಳ ಎಲ್ಲರ ಆಶೀರ್ವಾದ ನಮಗಿರಲಿ, ನಮ್ಮೆಲ್ಲರಿಗಿರಲಿ. ಈ ಆಶೀರ್ವಾದ ತಗೊಂಡು ಇನ್ನ ಜಗತ್ತೇ ಎಲ್ಲರಿಗೆ ಹಂಚೋಣ.
ಈ ಒಂದು ಗ್ರಾಮದಲ್ಲಿ ನರೇಗಾ ಕೂಲಿ ಕಾರ್ಮಿಕರಿಗೆ ನಾವು ಧ್ಯಾನ ಮತ್ತು ಸಸ್ಯಾಹಾರದ ಒಂದು ಮಹತ್ವವನ್ನು ಹೇಳೋಕೆ ನಮ್ಮ ಹೊನ್ನೂರಪ್ಪ ತಾತ ಅವರ ಒಂದು ಮಾರ್ಗದರ್ಶನದಲ್ಲಿ, ನಮ್ಮ ಹನುಮಂತರಾವ್ ಸರ್ ಅವರ ಒಂದು ನೇತೃತ್ವದಲ್ಲಿ ನಾವು ಈ ಒಂದು ನರೇಗಾ ಕೂಲಿ ಕಾರ್ಮಿಕರಿಗೆ ಧ್ಯಾನ ಮತ್ತು ಸಸ್ಯಾಹಾರ ಅದರ ಮಹತ್ವ, ಅದರ ಅರಿವನ್ನು ಮೂಡಿಸೋಕೆ ಬಂದಿದ್ವಿ. ಅವರೆಲ್ಲರಿಗೂ ಒಂದು ಅದ್ಭುತವಾದ ಒಂದು ಧ್ಯಾನ ಸತ್ಸಂಗ ಎಲ್ಲ ಮಾಡಿಸಿದ ಮೇಲೆ ಈ ಒಂದು ಪ್ರಕೃತಿ ಜೊತೆ ಇಲ್ಲಿದ್ದೀವಿ. ಈ ಒಂದು ಪ್ರಕೃತಿ ಬಗ್ಗೆ ಅದ್ಭುತವಾಗಿ ಈ ಹೊನ್ನೂರಪ್ಪ ತಾತನವರು ಒಂದೆರಡು ಮಾತಲ್ಲಿ ಈ ಗುಡ್ಡದ ಬಗ್ಗೆ ಒಂದೆರಡು ಮಾತು ಮಾತಾಡ್ಬೇಕಂತೇಳಿ ಹೇಳ್ತಾ ಇದ್ವಿ. ಏನೋ ಒಂದು ಹೇಳ್ತತೆ ಈ ಊರಿನ ಬಗ್ಗೆ.
ಎರಡೇ ಮಾತು, ಗುಡ್ಡದ ನೇಚರ್ ಯಾವ ಥರ ಇದೆ, ಹೆಂಗ್ ಗುಡ್ಡ ಯಾವ ಥರ ಇದೆ.
ನಮ್ಮ ಸಂಜೀರಾಯಕೋಟೆಗೆ ಧ್ಯಾನ ಬಂತು. ಧ್ಯಾನದಿಂದ ಆರೋಗ್ಯವು ಆರೋಗ್ಯವು ನಮ್ಮ ಮನೆ ಕುಟುಂಬ ಎಲ್ಲ ಆರೋಗ್ಯವಿದ್ದೀವಿ. ನಮ್ಮ ಕುಟುಂಬದಲ್ಲಿ ಭಾಳ ಸಂತೋಷವಾಗಿದ್ದೀವಿ. ಧ್ಯಾನದಿಂದ ಭಾಳ ನಮಗೆ ಆನಂದ ಸಿಕ್ಕೈತಿ. ಇದರಿಂದ ನಮ್ಮ ಊರಾಗ ಪ್ರಚಾರ ಮಾಡ್ತಾಯಿದ್ದೀವಿ. ಈ ಸಾರ್ ಹೆಸ್ರೇನು? ಹನುಮಂತರಾವ್ ಸಾರ್ ಸುತ ಬಂದು ನಮ್ಮ ಊರಿಗೆ ಧ್ಯಾನದ ಪರಿಚಯ ಹೇಳ್ಕೊಟ್ಟನ. ಎಲ್ಲ ಬಂದಂಥ ಜನಗಳಿಗೆ ಹೇಳ್ಕೊಟ್ಟು ಧ್ಯಾನ ಕಲಿಸಿದಾನ. ದಿವಸ ಬರ್ತಾ ಇದ್ದಾನ, ಹೇಳ್ತಾ ಇದ್ದಾನ. ಒಂದು ವಾರ ಆಯ್ತು ಬಂದು ಹೇಳಕ. ನಮ್ಮ ಸಾರು ಹನುಮಂತರಾವ್ ಸಾರಿಂದ ನಮಗೆ ಭಾಳ ಹೆಲ್ಪ್ ಮಾಡ್ತಾ ಇದ್ದಾನ, ಧ್ಯಾನ ಹೇಳ್ಕೊಡ್ತಾ ಇದ್ದಾನ ಹನುಮಂತರಾವ್ ಸಾರಿಗೆ.
ಧನ್ಯವಾದಗಳು, ಧನ್ಯವಾದಗಳು.